ಸ್ನೇಹಿತರೆ ಮತ್ತೊಂದು ವಿಡಿಯೋಗೆ ಸ್ವಾಗತ ಸ್ನೇಹಿತರೆ ಇವತ್ತಿನ ಇದೊಂದು ವಿಡಿಯೋದಲ್ಲಿ ಸ್ನೇಹಿತರೆ ಮೆಶಿ ಫರ್ಗ್ಯೂಸನ್ ಟ್ರ್ಯಾಕ್ಟರ್ ಮಾರಾಟಕ್ಕೆ ಶುದ್ಧವಾಗಿದೆ ಸ್ನೇಹಿತರೆ ಇದಕ್ಕೂ ಮುನ್ನ ನಮ್ಮ ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರಿಂದ ಪ್ರತಿದಿನ ನಮ್ಮ ಚಾನಲ್ ಸೆಕೆಂಡ್ ಹ್ಯಾಂಡ್ ವಾಹನಗಳು ಮಾರಾಟಕ್ಕಿದ್ದು ಅಂದ್ರೆ ಅವುಗಳ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತವೆ ಸ್ನೇಹಿತರೆ ಅವು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಮೊದಲು ಬಂದು ತಲುಪುತ್ತವೆ ಹಾಗೆ ನಿಮ್ಮ ಮುಂದೆ ಇದೆ ಸ್ನೇಹಿತರೆ ಮೆಶಿ ಫರ್ಗ್ಯೂಸನ್ ಹತ್ತು ಮೂವತ್ತೈದು ಡಿಐ ಸ್ನೇಹಿತರೆ ಹತ್ತು ಮೂವತ್ತೈದು ಮೆಶಿ ಫರ್ಗ್ಯೂಸನ್ ಸ್ನೇಹಿತರೆ ಈ ಮೆಷಿ ಪರ್ಗ್ಯೂಷನ್ ಟ್ಯಾಕ್ಟರ್ ನ ಮಾಡೆಲ್ ಬಂದು ಸ್ನೇಹಿತರೆ ಎರಡ್ ಸಾವಿರದ ಆರು ಸ್ನೇಹಿತರೆ ಟ್ಯಾಕ್ಟರ್ ನ ಮಾಡೆಲ್ ಬಂದು ಎರಡ್ ಸಾವಿರದ ಆರು ಹಾಗೆ ಒಳ್ಳೆಯ ಗುಡ್ ಕಂಡೀಷನ್ ಅಲ್ಲಿ ಈ ಮೆಶಿ ಪರ್ಗ್ಯೂಷನ್ ಟ್ಯಾಕ್ಟರ್ ಇದೆ ಸ್ನೇಹಿತರೆ ಈ ಹತ್ತು ಮೂವತ್ತೈದು ಮೆಷಿ ಪರ್ಗ್ಯೂಸನ್ ಟ್ರಕ್ಟರ್ ನ ಆಲ್ ಡಾಕ್ಯುಮೆಂಟ್ ಅಲ್ಲಿ ರನ್ನಿಂಗ್ ಹಾಗೂ ಕ್ಲಿಯರ್ ನಲ್ಲಿ ಇದ್ದು ಟ್ಯಾಕ್ಟರ್ ಬಂದು ಸ್ನೇಹಿತರೆ ಸದಾ ಸ್ಟೇರಿಂಗ್ ಇದೆ ಸ್ನೇಹಿತರೆ ಸದಾ ಸ್ಟೇರಿಂಗು ಒಂದಿದೆ ಸ್ನೇಹಿತರೆ ಈ ಮೆಷಿ ಪರ್ಗ್ಯೂಸನ್ ಹತ್ತು ಮೂವತ್ತೈದು ಡಿ ಐ ಟ್ಯಾಕ್ಟರ್ ನ ಮರಾಠದ ಪ್ರೈಸ್ ನೋಡೋದಾದ್ರೆ ಒಂದು ಲಕ್ಷ ಅರವತ್ತೈದು ಸಾವಿರ ಸ್ನೇಹಿತರೆ ಓನರ್ ಪ್ರೈಸ್ ಬಂದು ಒಂದ್ ಲಕ್ಷ ಅರವತ್ತೈದು ಸಾವಿರ ಹೇಳ್ತಾ ಇದ್ದು ಇದೇನು ಫೈನಲ್ ಪ್ರೈಸ್ ಅಲ್ಲ ಸ್ನೇಹಿತರೆ ಪ್ರೈಸ್ ನಲ್ಲಿ ಇನ್ನೂ ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರ ಸ್ನೇಹಿತರೆ ಹಾಗಾದ್ರೆ ಈ ಮೆಸಿ ಫರ್ಗ್ಯೂಸನ್ ಹತ್ತು ಮೂವತ್ತೈದು ಐ ಟ್ರ್ಯಾಕ್ಟರ್ ಇರುವ ಲೊಕೇಶನ್ ಬಂದು ಸ್ನೇಹಿತರೆ ಅರಸಿಕೆರೆ ಅರಸಿಕೆರೆ ಲೊಕೇಶನ್ ಅಲ್ಲಿ ಈ ಮೆಶಿ ಪರ್ಗ್ಯೂಸನ್ ಹತ್ತು ಮೂವತ್ತೈದು ಟ್ಯಾಕ್ಟರ್ ಮಾರಾಟಕ್ಕೆ ಶುದ್ಧವಾಗಿದೆ ಸ್ನೇಹಿತರೆ ನಿಮ್ಗೆ ಈ ಟ್ರ್ಯಾಕ್ಟರ್ ಏನಾದ್ರು ಬೇಕಾಗಿದ್ರೆ ಓನರ್ ಗೆ ಕಾಲ್ ಮಾಡಿ ಸ್ನೇಹಿತರೆ ಓನರ್ ನಂಬರ್ ವಿಡದ ತಳಗಿರುವ ಡಿಸ್ಕ್ರಿಪ್ಷನ್ ಅಲ್ಲಿ ಓನರ್ ನಂಬರ್ ಕೊಟ್ಟಿರುತ್ತೇನೆ ಸ್ನೇಹಿತರೆ ಆ ನಂಬರ್ ಗೆ ಖರೀದಿ ಮಾಡಿ ಖರೀದಿ ಮಾಡಿ ಹಾಗೆ ಯಾವುದೇ ಕಾರಣಕ್ಕೂ ಆನ್ಲೈನ್ ಪೇಮೆಂಟ್ ಅನ್ನು ಮಾಡ್ಬಿಡಿ ಸ್ನೇಹಿತರೆ ಟ್ಯಾಕ್ಟರ್ ನೋಡ್ಕೊಂಡು ಖರೀದಿ ಮಾಡಿ ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ ಕೊನೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ನಿಮ್ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಯಲ್ಲಿ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ನೋಡುತ್ತಾ ಇದ್ರೆ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ